Hi guys, welcome to Deepika Kannada Vlogs. ಎಲ್ಲರಿಗೂ ಶುಭ ಶುಕ್ರವಾರ. ಈ ಶುಕ್ರವಾರ ಆಷಾಢದ ಕೊನೆ ಶುಕ್ರವಾರ. ನನ್ನ ದಿನ ಶುರುವಾಗೋದು ರಂಗೋಲಿ ಬಿಡಿಸೋ ಮೂಲಕ. ಹಾಗೆ ಎಲ್ಲ ಕೆಲಸ, ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಬೇಗನೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡಿಕೊಂಡೆ. ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋದ್ರಿಂದ ಮನೆಗೂ ಕೂಡ ಪಾಸಿಟಿವ್ ವೈಬ್ ಇರುತ್ತೆ, ಹಾಗೆ ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಇರುತ್ತೆ. ಇವತ್ತಿನ ಟಿಫನ್ಗೆ ಕ್ವಿಕ್ಕಾಗಿ ಆಗುವಂಥದ್ದು ಉಪ್ಪಿಟ್ಟು ಹಾಗೆ ಮಸಾಲೆ ವಡೆ ಕೂಡ ಮಾಡ್ಕೊಂಡ್ವಿ. ಇಷ್ಟು ದಿನ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳಲ್ಲಿ ಆಲ್ಮೋಸ್ಟ್ ನಾವು ದೇವಸ್ಥಾನಗಳಿಗೆ ಹೋಗಿರೋ ವೀಡಿಯೋಸ್ನೇ ನಾನು ಅಪ್ಲೋಡ್ ಮಾಡಿರೋದು. ಇವತ್ತು ಕೂಡ ಆಷಾಢದ ಕೊನೆ ಶುಕ್ರವಾರ ಅಲ್ವಾ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಬಂದಿರೋ ದೇವಸ್ಥಾನ ಕಬ್ಬಾಳಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದಿರೋದು ಕಾವೇರಿಪುರದಲ್ಲಿ. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಕೈ ಮುಗಿ, ಕೈ ಮುಗಿ, ಕೈ.
ಅಲ್ಲೇ ಪಕ್ಕದಲ್ಲೇ ಇದ್ದ ಕೃಷ್ಣ ರುಕ್ಮಿಣಿ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡ್ವಿ. ಹಾಗೆ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯ್ತಲ್ವ. ಪ್ರತಿ ಬಾರಿ ಬಂದಾಗ ದೇವಸ್ಥಾನಕ್ಕೆ ಮನಸ್ಸಿಗೆ ತುಂಬ ನಿರಾಳ ಅಂತ ಅನಿಸುತ್ತೆ. ಇವತ್ತಿನ ದಿನ ಹೀಗಿತ್ತು. Thank you all.